ಸ್ವತಂತ್ರ ಭಾರತದಲ್ಲಿ ಅತ್ಯಂತ ಸುಳ್ಳು ಹೇಳುವ ಪ್ರಧಾನಿ ಯಾರಾದರೂ ಇದ್ದರೆ ಅದು ಮೋದಿಯವರು. ಟೋಕಿಯೋ ಯೂನಿವರ್ಸಿಟಿ ಕೊಟ್ಟಂಥ ಅಧಿಕೃತ ಮಾಹಿತಿಯ ಪ್ರಕಾರ ಈ ಆರ್ಥಿಕ ಕುಸಿತ ಕೇವಲ ತಾತ್ಕಾಲಿಕವಾದಂಥ ಆರ್ಥಿಕ ಕುಸಿತ ಅಲ್ಲ. ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ GDP ಮಾಹಿಯಿಂದ ಮಾಹಿಗೆ ಅದು ಇಳಿಕೆ ಆಗ್ತಾ ಇದೆ. ಅದೇ ಹೊತ್ತಿನಲ್ಲಿ ಭಾರತದ GDP ಮಾಹಿಯಿಂದ ಮಾಹಿಗೆ ಏರಿಕೆ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದ ಆರ್ಥಿಕ ತಜ್ಞರ ಮತ್ತು ವರ್ಲ್ಡ್ ಬ್ಯಾಂಕಿನ ಸಂಘ ಸಂಸ್ಥೆಗಳು ಕೊಟ್ಟಂಥ ರಿಪೋರ್ಟ್ ಇದು, ಅಧಿಕೃತವಾದ ರಿಪೋರ್ಟು ಇದು, ಮೋದಿ ಕೊಟ್ಟಂಥ ಗ್ಯಾರಂಟಿ ರಿಪೋರ್ಟ್ ಅಲ್ಲ. ಆರ್ಥಿಕವಾದಂಥ ಒಂದು ಬಲಿಷ್ಠತೆ ಒಂದು ದೇಶಕ್ಕೆ ಬರ್ತದೆ ಅಂತಾದರೆ, ಬಂದಿದೆ ಅಂತಾದರೆ ಅದಕ್ಕಿಂತ ಅಭಿವೃದ್ಧಿಯ ವ್ಯಾಖ್ಯೆ ಇನ್ನೇನಿದೆ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಿನ್ನೆಯಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಮಾತನ್ನು ಘೋಷವಾಕ್ಯದ ರೀತಿ ಸಮಾವೇಶದಲ್ಲಿ ಹೇಳಿದರು. ಸ್ವತಂತ್ರ ಭಾರತದಲ್ಲಿ ಅತ್ಯಂತ ಸುಳ್ಳು ಹೇಳುವ ಪ್ರಧಾನಿ ಯಾರಾದರೂ ಇದ್ದರೆ ಅದು ಮೋದಿಯವರು.
ದೇಶ ಇವತ್ತು ನಮ್ಮ ಗ್ಯಾರಂಟಿ ಪದ ಇದೆಯಲ್ಲ, ಗ್ಯಾರಂಟಿ ಅನ್ನೋ ಪದ ಇದೆಯಲ್ಲ, ಅದನ್ನು ಕದ್ಬಿಟ್ಟಿದ್ದಾರೆ. ಕದ್ಬಿಟ್ಟು ಈಗ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಲ್ಲಪ್ಪ, ಗ್ಯಾರಂಟಿಗಳನ್ನ ಜಾರಿ ಮಾಡಕ್ಕಾಗಲ್ಲ ಅಂತ ಹೇಳಿದ್ರಲ್ರಿ ನರೇಂದ್ರ ಮೋದಿಜಿ, ಬಿಜೆಪಿ ಅವರೇ ಯಾಕೆ ಹೇಳಿದ್ರಿ? ಈಗ ಮೋದಿ ಗ್ಯಾರಂಟಿ, ಅದು ಬಿಜೆಪಿ ಗ್ಯಾರಂಟಿ ಅಲ್ಲ, ಮೋದಿ ಗ್ಯಾರಂಟಿ. ಈ ಮೋದಿಯವರು ಕೊಟ್ಟ ಮಾತಿನಂತೆ ನಡ್ಕೊಳ್ತಕ್ಕಂಥವ್ರಲ್ಲ. ಬಹುಶಃ ನನ್ನ ರಾಜಕೀಯ ಜೀವನದಲ್ಲಿ ಮೋದಿಯಷ್ಟು ಸುಳ್ಳು ಹೇಳದಂತ ಪ್ರಧಾನಮಂತ್ರಿ ಸ್ವತಂತ್ರ ಭಾರತದಲ್ಲಿ ಯಾರೂ ಕೂಡ ಬಂದಿರಲಿಲ್ಲ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ.
ಮೋದಿಯವರ ಕಾಲದಲ್ಲಿ ನಿರುದ್ಯೋಗ ಸೃಷ್ಟಿಯಾಗಿದೆ, ಅಭಿವೃದ್ಧಿ ಕುಂಠಿತಗೊಂಡಿದೆ ಅಂತ ಅವರು ಹೇಳಿದರು. ಅದೇ ರೀತಿಯಲ್ಲಿ ಸಂತೋಷ್ ಲಾಡ್ ಅವರು ಇತ್ತೀಚೆಗೆ ಮಾಧ್ಯಮದ ಸಂದರ್ಶನವೊಂದರಲ್ಲಿ UPA ಸರ್ಕಾರ ಇರುವಾಗ ಸಾಲದ ಪ್ರಮಾಣ ಎಷ್ಟಿತ್ತು ಮತ್ತು ಇವತ್ತು ಮೋದಿಯವರ 10 ವರ್ಷದಲ್ಲಿ ಸಾಲದ ಪ್ರಮಾಣ ಎಷ್ಟು ಪಟ್ಟು ಏರಿದೆ, ಈ ಒಂದು ಅಂಕಿಅಂಶವನ್ನು ಕೊಟ್ಟರು, ಒಂದು ಪ್ರಶ್ನೆಯನ್ನು ಎತ್ತಿದರು. ಅದರ ಜೊತೆಗೆ ಅಭಿವೃದ್ಧಿ ಏನಾಗಿದೆ, ಡಾಲರು ರುಪಿಗೆ ಹೋಲಿಸಿದರೆ ಯಾವ ಹಂತದಲ್ಲಿದೆ, 5 ರೂಪಾಯಿಯಿಂದ ಇವತ್ತು 84 ರೂಪಾಯಿ ಬಂದಿದೆ. ಹಾಗಾದರೆ ಅಭಿವೃದ್ಧಿ ಏನಾಗಿದೆ, ನಿರುದ್ಯೋಗ ಸೃಷ್ಟಿಯಾಗಿದೆ, ಎಲ್ಲವೂ ಸುಳ್ಳಿನ ಕಂತೆ, ಮಾಧ್ಯಮಗಳ ಸೃಷ್ಟಿ, ಇವೆಲ್ಲವನ್ನ ಹೇಳ್ತಾ ಬಂದಿದ್ದಾರೆ. ಅದಕ್ಕೆ ನಾವು ಕೇವಲ ಅಭಿವೃದ್ಧಿ, ಏರ್ಪೋರ್ಟು, ರೋಡು, ರೈಲು, ಗ್ಯಾಸು, ಬಡವರಿಗೆ ಮನೆ, ನಲ್ಲಿ ಮೇಪಾನಿ, ಈ ರೀತಿಯ ಒಂದು ಪಟ್ಟಿಯನ್ನು ಕೊಡ್ತಾ ಹೋಗುವುದರ ಅಗತ್ಯ ಇಲ್ಲ. ಅದನ್ನು ಈಗಾಗಲೇ ಶ್ವೇತಪತ್ರದಲ್ಲಿ ಮೊನ್ನೆ ನಡೆದಂಥ ಕೊನೆಯ ಅಧಿವೇಶನದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕೊಟ್ಟಿದ್ದಾರೆ. ಮತ್ತು ಅದರ ಮುಂದುವರಿದ ಭಾಗವಾಗಿ ಮೋದಿಯವರು ಎಲ್ಲೆಲ್ಲೆಲ್ಲ ಹೋಗಿ ಸಾರ್ವಜನಿಕವಾಗಿ ಮತ್ತು ಅವರ BJPಯ ಒಳಗಿನ ಮಂತ್ರಾಲೋಚನೆಯಲ್ಲಿ ಅದರ ಸ್ಪಷ್ಟವಾದಂಥ ವಿವರಗಳನ್ನು 10 ವರ್ಷದಲ್ಲಿ ನಾವು ಏನನ್ನ ಮಾಡಿದ್ದೇವೆ ಅನ್ನೋದನ್ನು ಹೇಳ್ತಾ ಹೋಗ್ತಾ ಇದ್ದಾರೆ. ಆದರೆ ಟೋಕಿಯೋ ಯೂನಿವರ್ಸಿಟಿ ಮತ್ತು ಜಾಗತಿಕವಾದಂಥ ಅಧಿಕೃತವಾದಂಥ ಆರ್ಥಿಕ ತಜ್ಞರು ಮತ್ತು ಆರ್ಥಿಕ ಸಂಸ್ಥೆ ಕೊಟ್ಟಂಥ ಒಂದು ರಿಪೋರ್ಟನ್ನು ನಿಮ್ಮೆದುರು ಇಡುವ ಮೂಲಕ ಕಾಂಗ್ರೆಸ್ಸಿನ ಈ ಹುರುಳಿಲ್ಲದ ಮತ್ತು ನೆಲೆರಹಿತವಾದ, ತರ್ಕಬದ್ಧವಲ್ಲದ, ತಜ್ಞತೆ ಇಲ್ಲದ, ಕೇವಲ ರಾಜಕೀಯವಾದಂಥ ಒಂದು ಉತ್ತರ ಕುಮಾರನ ಪೌರುಷವನ್ನು ಮೆರೆಸುವ ನೆಲೆರಹಿತವಾದಂಥ ಒಂದು ಭಾಷಣ ಇದು, ಇವರ ಎಲ್ಲ ಆರೋಪಗಳು ಅನ್ನೋದಕ್ಕೆ ಇಲ್ಲಿ ಒಂದಿಷ್ಟು ಅಧಿಕೃತ ಅಂಕಿಅಂಶಗಳನ್ನು ಕೊಡುವ ಮೂಲಕ ನಿಮಗೆ ನಾನು ವಾಸ್ತವಿಕ ಚಿತ್ರವನ್ನು ಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ ಅಂತ ಕೂತಿದ್ದೇನೆ. ಇವತ್ತು ನೀವು ನಿನ್ನೆ ಮತ್ತು ಇವತ್ತಿನ ಅಥವಾ ಒಂದು 2-3 ದಿನದ ಸುದ್ದಿ ಮಾಧ್ಯಮಗಳನ್ನು ಗಮನಿಸಿದರೆ ಜಾಗತಿಕವಾದಂಥ ರಿಸೆಷನ್ ಸ್ಟಾರ್ಟ್ ಆಗಿದೆ, ಆರ್ಥಿಕ ಕುಸಿತ ಆರಂಭ ಆಗಿದೆ. ಇಂಗ್ಲೆಂಡಿನಲ್ಲಿ ಎಂಥ ಆರ್ಥಿಕ ಕುಸಿತ ಆಗಿದೆ ಅನ್ನೋದನ್ನು ನೀವು ವಿವರ ಸಹಿತವಾಗಿ ನೋಡಿದ್ದೀರಿ, ಅದನ್ನು ನಾನು ಕೊಡ್ತೇನೆ. ಈಗ ಆರಂಭಿಕವಾಗಿ ಜಗತ್ತಿನ ಬಲಿಷ್ಠವಾದಂಥ ಆರ್ಥಿಕತೆಯನ್ನು ಹೊಂದಿದ ಜಪಾನಿನ ಕತೆ ಏನಾಗಿದೆ? 2010ರವರೆಗೆ ಅದು ಜಗತ್ತಿನ ಎರಡನೇ ಅತಿದೊಡ್ಡ ಆರ್ಥಿಕತೆಯಾಗಿ ಬೆಳೆದಿತ್ತು. ಈಗ ಅದು ಜಗತ್ತಿನ ಅತಿದೊಡ್ಡ ಮೂರನೇ ಆರ್ಥಿಕ ರಾಷ್ಟ್ರವಾಗಿ ಸ್ಥಿರತೆಯನ್ನು ಕಂಡಿತ್ತು. ಆದರೆ ಈಗ ಏನಾಗಿದೆ ಅಂತಂದರೆ, ಈ ಜಾಗತಿಕವಾದಂಥ ಆರ್ಥಿಕ ಕುಸಿತದಲ್ಲಿ ತನ್ನ ಮೂರನೇ ಸ್ಥಾನದಿಂದ ಅದು ನಾಲ್ಕನೇ ಸ್ಥಾನಕ್ಕೆ ಕುಸಿದಿದೆ.
ಆ ನಾಲ್ಕನೇ ಸ್ಥಾನಕ್ಕೆ ಕುಸಿದಿರೋದ್ರಿಂದ ಐದನೇ ಸ್ಥಾನದಲ್ಲಿದ್ದಂಥ ಭಾರತಕ್ಕೆ ತನ್ನ ಒಂದು ಸ್ಥಾನವನ್ನು ಹೆಚ್ಚಿಸಿಕೊಳ್ಳುವ ನಾಲ್ಕನೇ ಸ್ಥಾನಕ್ಕೆ ಬರುವಂಥ ಒಂದು ಉಜ್ವಲವಾದ ಅವಕಾಶ ಪ್ರಾಪ್ತವಾಗಿದೆ. ಜಪಾನು ಮೂರನೇ ಸ್ಥಾನದಿಂದ ನಾಲ್ಕನೇ ಸ್ಥಾನಕ್ಕೆ ಕುಸಿದ ಪ್ರಯುಕ್ತ ಜರ್ಮನಿ ಈಗ ಮೂರನೇ ಸ್ಥಾನದಲ್ಲಿ ಬಂದು ಕೂತಿದೆ. ನಾವು ಐದನೇ ಸ್ಥಾನದಿಂದ ನಾಲ್ಕನೇ ಸ್ಥಾನಕ್ಕೆ ಏರಿದ್ದೇವೆ. ಹಾಗಾದರೆ ಇದು ಎಷ್ಟು ಕಾಲ ಮತ್ತು ಇದರ ಮುಂದಿನ ಭವಿಷ್ಯದ ಸ್ಥಿತಿಗತಿಗಳು ಏನು ಮತ್ತು ಯಾಕೆ ಹೀಗಾಗ್ತಾ ಇದೆ ಅನ್ನೋದನ್ನು ಗಮನಿಸಿದರೆ, ಜಪಾನಿನ ಟೋಕಿಯೋ ಯೂನಿವರ್ಸಿಟಿ ಕೊಟ್ಟಂಥ ಅಧಿಕೃತ ಮಾಹಿತಿಯ ಪ್ರಕಾರ ಈ ಆರ್ಥಿಕ ಕುಸಿತ ಕೇವಲ ತಾತ್ಕಾಲಿಕವಾದಂಥ ಆರ್ಥಿಕ ಕುಸಿತ ಅಲ್ಲ. ಅಕ್ಟೋಬರ್ ಡಿಸೆಂಬರ್ ಮಾಹೆಯ GDP ಸತತವಾಗಿ ಕುಸಿದಿರೋದ್ರಿಂದ ಆರ್ಥಿಕವಾದಂಥ ಹಿಂಜರಿತದ ಪಟ್ಟಿಗೆ ಇಂಗ್ಲೆಂಡು ಮತ್ತು ಜಪಾನು ಸೇರಿದೆ. ಹಾಗಾದರೆ ಜಪಾನು 2010ರವರೆಗೆ ಎರಡನೇ ಬಲಿಷ್ಠವಾದಂಥ ಆರ್ಥಿಕ ಸ್ಥಿತಿಯನ್ನು ಹೊಂದಿತ್ತು. ಅದರ ನಂತರ ಅದು ಮೂರನೇ ಸ್ಥಾನಕ್ಕೆ ಬಂದು ನಿಂತಿತ್ತು. ಈಗ ಮೂರನೇ ಸ್ಥಾನದಿಂದ ಅದು ನಾಲ್ಕನೇ ಸ್ಥಾನಕ್ಕೆ ಕುಸಿದಿದೆ. ಅಲ್ಲಿ ಜರ್ಮನಿ ಬಂದು ಕೂತಿದೆ ಮೂರನೇ ಸ್ಥಾನಕ್ಕೆ, ಐದನೇ ಸ್ಥಾನದಲ್ಲಿದ್ದ ಭಾರತ ನಾಲ್ಕನೇ ಸ್ಥಾನಕ್ಕೆ ಏರಿದೆ. ಹಾಗಾದರೆ ಜಪಾನದ ಕುಸಿತ ಭಾರತಕ್ಕೆ ಏರಿಕೆ ಆಗಿದೆಯೋ ಅಥವಾ ಭಾರತದ ಒಳಗಿನ GDPಯ ಸ್ಥಿರತೆ ಮತ್ತು ಆರ್ಥಿಕವಾದಂಥ ಸಬಲೀಕರಣದ ಒಂದು ಪರಿಣಾಮವಾಗಿ ಇದು ಪ್ರಾಪ್ತವಾಗ್ತಾ ಇದೆಯೋ ಅನ್ನೋದು ಬಹಳ ಮುಖ್ಯವಾಗಿದೆ. ಕೇವಲ ಜಪಾನು ಕೆಳಗೆ ಬಂದಿದೆ, ಆದ್ದರಿಂದ ಭಾರತ ಮೇಲೋಯಿತು, ಇದು ತರ್ಕ ಅಲ್ಲ. ಜಪಾನಿಗೆ ಅದರದೇ ಆದಂಥ ಕಾರಣಗಳಿದೆ. ಯಾಕೆಂತಂದರೆ ಜಪಾನ್ನಲ್ಲಿ ಬಹಳ ಮುಖ್ಯವಾದದ್ದು ವಾಹನ ತಯಾರಿಕೆ. ಆದರೆ ಈಗೇನಾಗಿದೆ, ವಾಹನ ತಯಾರಿಕೆಯಲ್ಲಿ ಈಗ ಎಲೆಕ್ಟ್ರಿಕಲ್ ವಾಹನ ಬಂದಿದೆ. ಮತ್ತು ಅಭಿವೃದ್ಧಿಶೀಲ ದೇಶಗಳು ಅಭಿವೃದ್ಧಿ ಹೊಂದಿದ ದೇಶಗಳ ಮಧ್ಯೆ ಅಗಾಧವಾದಂಥ ಅಂತರ ಇತ್ತು. ಭಾರತದ ಈ ಆರ್ಥಿಕವಾದಂಥ ಒಂದು ಸ್ಥಿರೀಕರಣ ಇದೆಯಲ್ಲ, ಅದು ಈಗ ಈ ಅಂತರವನ್ನು ಅತ್ಯಂತ ಸಂಕುಚಿತಗೊಳಿಸಿದೆ. ಇದರ ಪರಿಣಾಮ ಜಪಾನ್ನ ಮೇಲೆ ಬಿದ್ದಿದೆ. ಮತ್ತು ಇವತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳು ಅನ್ನಿಸಿಕೊಳ್ಳುವ ಭಾರತದಂಥ ರಾಷ್ಟ್ರಗಳು ನಿರ್ಭರ್ ಭಾರತದ ಘೋಷಣೆಯಿಂದ ತಮ್ಮದೇ ಒಂದು ನೆಲದಲ್ಲಿ ತಾವೇ ನಿರ್ಮಿಸಿಕೊಳ್ಳುವ ಸ್ವದೇಶಿ ಆಂದೋಲನವನ್ನು ಗಟ್ಟಿಯಾಗಿ ಆರಂಭಿಸಿವೆ. ಇದರ ಪರಿಣಾಮವೂ ಆಗಿದೆ ಜಪಾನ್ನ ಮೇಲೆ. ಎಲೆಕ್ಟ್ರಿಕಲ್ ವಾಹನದ ಒಂದು ತಯಾರಿಕೆ ಜಪಾನಿನ ಇಡೀಯದಾದಂಥ ಆರ್ಥಿಕತೆಯ ಮೇಲೆ ಪರಿಣಾಮವನ್ನು ಬೀರಿದೆ ಅನ್ನೋದು ಟೋಕಿಯೋ ಯೂನಿವರ್ಸಿಟಿಯ ಎಕ್ಸ್ಪರ್ಟ್ಸು ಒಕಾಜಾಕಿ ಅವರ ಅಧಿಕೃತವಾದ ರಿಪೋರ್ಟ್ ಹೇಳ್ತಾ ಇದೆ. ಹಾಗಾದರೆ ಹಲವು ದೇಶಗಳು ಈಗ ಬಹಳಷ್ಟು ಆರ್ಥಿಕವಾದಂಥ ಕುಸಿತಕ್ಕೆ ಒಳಗಾಗಿದೆ. ಈ ಕುಸಿತದ ಪರಿಣಾಮ ಒಟ್ಟು ಏನಾಗ್ತಾ ಇದೆ ಅಂತಂದರೆ, ಅದು ಬಹಳ ಮುಖ್ಯವಾಗಿ ಭಾರತದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ ಮತ್ತು ಭಾರತದ ಬಲಿಷ್ಠತೆಯನ್ನು ಹೇಳ್ತಾ ಇದೆ. ಬಹಳ ಮುಖ್ಯವಾಗಿ ಇದು ಇಡೀ ಜಗತ್ತು ಇವತ್ತು ಇಂಗ್ಲೆಂಡು, ಜಪಾನು ಇತ್ಯಾದಿಯನ್ನು ಸೇರಿ ತಮ್ಮ ನಿರಂತರವಾದ GDPಯ ಕುಸಿತದಿಂದ ಆರ್ಥಿಕ ಕುಸಿತಕ್ಕೆ ಮುಂದಾಗಿದೆ. ಅದರ ಪರಿಣಾಮವನ್ನು ಎದುರಿಸಲಿಕ್ಕೂ ಅವರಿಗೆ ಆಗ್ತಾ ಇಲ್ಲ. ಆದರೆ ಇಂಥ ಪರಿಸ್ಥಿತಿಯಲ್ಲೂ ಕೂಡ ಭಾರತ ತನ್ನ GDPಯನ್ನು ನಿರಂತರವಾಗಿ ಸ್ಥಿರತೆಯನ್ನು ಕಾದಿಕೊಂಡದ್ದಷ್ಟೇ ಅಲ್ಲ, ಅದು ಮುಂದಿನ ದಿನಗಳಲ್ಲಿ ಅತ್ಯಂತ ಆಶಾದಾಯಕವಾದಂಥ ಬೆಳವಣಿಗೆಯನ್ನು ದಾಪುಗಾಲಲ್ಲಿ ಇಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಕೂಡ ಜಾಗತಿಕವಾದಂಥ ಆರ್ಥಿಕ ತಜ್ಞರು ಹೇಳ್ತಾರೆ. ಇದೇ ಟೋಕಿಯೋ ಯೂನಿವರ್ಸಿಟಿಯ ಎಕ್ಸ್ಪರ್ಟ್ಸ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಜಪಾನ್ನ ಕುಸಿತ ಹೀಗೆ ನಿಲ್ಲುವುದಿಲ್ಲ, ಇದು ನಿರಂತರವಾಗಿ ಸಾಗ್ತದೆ. ಈ ನಿರಂತರವಾಗಿ ಸಾಗುವಿಕೆಯೇ ಅದು ಜಪಾನಿಗೆ ಬಹಳ ದೊಡ್ಡ ಮೃತ್ಯುವನ್ನು ತರಲಿದೆ ಆರ್ಥಿಕವಾಗಿ. ಅದು ಭಾರತಕ್ಕೆ ಅದ್ಭುತವಾದಂಥ ಲಾಭ ಆಗಲಿಕ್ಕಿದೆ ಮತ್ತು ಭಾರತದ ಒಟ್ಟು GDP ಮತ್ತು ಆರ್ಥಿಕವಾದ ಸ್ಥಿರತೆ ಬೆಳವಣಿಗೆ ಅದು ನಮಗೆಲ್ಲರಿಗೂ ನಿಬ್ಬೆರಗುಗೊಳಿಸುವ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತ ಅವರು ಹೇಳ್ತಾರೆ. ಹಾಗಾದರೆ ಅದರ ವಿವರಗಳು ಏನು ಅಂತ ನೋಡ್ತಾ ಹೋದರೆ, ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ GDP ಮಾಹೆಯಿಂದ ಮಾಹೆಗೆ ಅದು ಇಳಿಕೆ ಆಗ್ತಾ ಇದೆ. ಆದರೆ ಅದೇ ಹೊತ್ತಿನಲ್ಲಿ ಭಾರತದ GDP ಮಾಹಿಂದ ಮಾಹಿಗೆ ಏರಿಕೆ ಆಗ್ತಾ ಇದೆ. ಇದು ಬಹಳ ಅದ್ಭುತವಾದಂಥ ಸಂಗತಿ. ಹಾಗಾದರೆ ಏನಾಗ್ತಾ ಇದೆ ಅನ್ನೋದನ್ನು ಗಮನಿಸ್ತಾ ಹೋದರೆ, ಈಗ ಇಂಗ್ಲೆಂಡಲ್ಲಿ ಏನಾಯಿತು? ರಿಷಿ ಸುನಕ್ ಅವರು ಅಭಿವೃದ್ಧಿಯನ್ನ ಮತ್ತು ಆರ್ಥಿಕ ಸ್ಥಿರತೆಯನ್ನ ತರುವುದು ನನ್ನ ಉದ್ದೇಶ, ಆ ಒಂದು ಕೊಟ್ಟ ಮಾತನ್ನು ನಾನು ಈಡೇರಿಸಿಯೇ ನಿಮ್ಮ ಹತ್ರ ಮತ್ತೆ ಮತ ಕೇಳಲಿಕ್ಕೆ ಬರ್ತೇನೆ ಅಂತ ಹೇಳಿದರು. ಈಗ ಸದ್ಯದಲ್ಲೇ ಚುನಾವಣೆ ಇದೆ. ಆದರೆ ಆರ್ಥಿಕ ಕುಸಿತವನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಧಾನಿ ರಿಷಿ ಸುನಕ್ ಅವರ ಹತ್ರ ಆಗ್ತಾ ಇಲ್ಲ. ಹಾಗಾದರೆ ಅದರ ಚಿತ್ರಣ ಹೇಗಿದೆ ಅಂತ ನೋಡಿದ್ರೆ, 2023 July to September GDP 0.1% ಕುಸಿತ ಆಗಿತ್ತು. ಅದೇ ಈಗ ಅಕ್ಟೋಬರ್ ಡಿಸೆಂಬರ್ನಲ್ಲಿ ಕೂಡ 0.1% ಕುಸಿತ ಕಂಡಿತು ಅನ್ನೋ ನಿರೀಕ್ಷೆ ಇತ್ತು. ಹೇಗೆ ಹಿಂದಿನ ಒಂದು ಮಾಹೆಯಲ್ಲಿ 0.1% ಕುಸಿತವನ್ನು GDP ಕಂಡಿತ್ತೋ, ಅಕ್ಟೋಬರ್ ಡಿಸೆಂಬರ್ಲೂ ಕೂಡ ಹೆಚ್ಚು ಕಮ್ಮಿ ಆದರೆ 0.1% ಆಗ್ಬೋದು. ಆದರೆ ಅದು ಏನಾಗಿದೆ ಅಂದರೆ 0.3% ಕುಸಿತವನ್ನು ಕಂಡಿದೆ.
ನಿರಂತರವಾಗಿ ಎರಡು ಆರ್ಥಿಕ ಹಿಂಜರಿತ ಕಂಡಾಗ ಸಹಜವಾಗಿಯೇ ಎಕನಾಮಿಕಲ್ ಆಗಿ, ಅಂದರೆ ಆರ್ಥಿಕವಾದಂಥ ಸ್ಟ್ರಾಟಜಿಕಲ್ ಭಾಷೆಯಲ್ಲಿ ಅದನ್ನು ರಿಸೆಷನ್ ಅಂತ ಕರೀತಾರೆ, ಆರ್ಥಿಕ ಕುಸಿತ ಅಂತ ಕರೀತಾರೆ. ಹಾಗಾಗಿ ಇಂಗ್ಲೆಂಡು ಬಹುದೊಡ್ಡ ಆರ್ಥಿಕ ಕುಸಿತಕ್ಕೆ ಒಳಗಾಗಿದೆ. ಇಂಥ ಒಂದು ಜಾಗತಿಕವಾದಂಥ ಆರ್ಥಿಕ ಕುಸಿತದ ತಲ್ಲಣ, ಬಿಕ್ಕಟ್ಟು, ಕೋಲಾಹಲ ಇಂಥದ್ರ ಮಧ್ಯೆ ಕೂಡ ಭಾರತ ಬಹುತೇಕವಾಗಿ ಆರ್ಥಿಕ ಸ್ಥಿರತೆಯನ್ನು ಕಾದುಕೊಂಡಿರುವುದು ಬಹಳ ಮುಖ್ಯವಾದಂಥ ಬೆಳವಣಿಗೆ. ಅದು ಬಹಳ ಮುಖ್ಯವಾಗಿ ನಮಗೆ ಕಾಡ್ತಾ ಇದೆ. ಅದು ಹೇಗೆ ಅಂತಂದರೆ, ಭಾರತ ಹಣದುಬ್ಬರವನ್ನು ಬಹಳ ಅದ್ಭುತವಾಗಿ ಕಂಟ್ರೋಲ್ ಮಾಡಿದೆ. GDPಯಲ್ಲೂ ಅತ್ಯಂತ ಸ್ಥಿರವಾದಂಥ ನೆಲೆಯನ್ನು ಕಂಡುಕೊಂಡಿದೆ. 7% GDP growth ಏನಿದೆ 2024-25ರಲ್ಲೂ ಕೂಡ ಈವರೆಗಿನ ಈ ಹೊತ್ತಿನ 7% GDPಯ ಗ್ರೋತ್ ಏನು ಕಾಣಿಸ್ಕೊಳ್ತಾ ಇದೆ, ಜಗತ್ತಲ್ಲೇ ಬಹಳ ಸ್ಥಿರವಾದಂಥ ಒಂದು ಆರ್ಥಿಕವಾದಂಥ ಸ್ಥಿತಿಯನ್ನು ಭಾರತ ಇವತ್ತು ಹೊಂದಿದೆ. 7% ಏನು GDP growth, ಅದು 2024 ಮತ್ತು 25ರಲ್ಲೂ ಮುಂದುವರಿಸುವ ಎಲ್ಲ ಹಂತವನ್ನು ಭಾರತ ಅಧಿಕೃತವಾಗಿ ಹೇಳ್ತಾ ಇದೆ. ನಾವು ಇದನ್ನೇ ಮುಂದುವರಿಸ್ತೇವೆ, ಇದರ ಕೆಳಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಇದರ ಬಗ್ಗೆ ಜಗತ್ತಿನ ಏತು ಉದಾಹರಣೆಗೆ ವರ್ಲ್ಡ್ ಬ್ಯಾಂಕ್ ಇನ್ನಿತರ ಆರ್ಥಿಕ ಎಕ್ಸ್ಪರ್ಟ್ಸ್ಗಳು ಏನು ಹೇಳ್ತಾರೆ, ಅಥವಾ ಆರ್ಥಿಕವಾದಂಥ ಎಕ್ಸ್ಪರ್ಟ್ ಸಂಸ್ಥೆಗಳು, ಇನ್ಸ್ಟಿಟ್ಯೂಷನ್ಸ್ಗಳು ಏನು ಹೇಳ್ತವೆ ಅಂತಂದರೆ, ಭಾರತದ GDP ಯಾವುದೇ ತೊಂದರೆಯನ್ನು, ಯಾವುದೇ ಹಿಂಜರಿತವನ್ನು ಕಾಣದೇನೆ ಅದು ನಿರಂತರವಾಗಿ ತನ್ನ ಆರ್ಥಿಕ ಏರಿಕೆಯನ್ನು, GDPಯ ಏರಿಕೆಯನ್ನು ನಿರಂತರವಾಗಿ ದಾಖಲಿಸಲಿದೆ. ಇದು ನಮಗೆ ಅಚ್ಚರಿದಾಯಕವಾದಂಥದ್ದು. ಇದನ್ನು ನೀವು ಕಂಪ್ಯಾರಿಸನ್ ಸ್ಟಡಿ ಮಾಡ್ತಾ ಹೋದರೂ ಕೂಡ ಟ್ರೇಡ್ ಡಿಫಿಸಿಟ್ ಕೂಡ ಅದರ ರೇಟ್ ಕೂಡ ಇಳಿಕೆಯಾಗಿದೆ. ಅದು ಹೇಗೆ ಅಂತಂದರೆ, ನಮ್ಮಲ್ಲಿ ರಫ್ತಿನ ಪ್ರಮಾಣ ಜಾಸ್ತಿಯಾಗಿದೆ, ಆಮದಿನ ಪ್ರಮಾಣ ಕಡಿಮೆ ಆಗಿದೆ. ಯಾವಾಗಲೂ ಸಾಮಾನ್ಯ ಅಭಿವೃದ್ಧಿಶೀಲ ರಾಷ್ಟ್ರದ ಬಹಳ ದೊಡ್ಡ ಸಮಸ್ಯೆ ಏನು ಅಂತಂದರೆ, ಆಮದು ಜಾಸ್ತಿ ಆಗ್ತದೆ, ಆಮದಿನ ರೇಟು ಜಾಸ್ತಿ ಆಗುತ್ತೆ, ರಫ್ತಿನ ರೇಟು ಕಡಿಮೆ ಆಗುತ್ತೆ. ಭಾರತ ಸ್ವತಂತ್ರ ಭಾರತದ 75 ವರ್ಷದಲ್ಲಿ ಈ ಸಮಸ್ಯೆಯನ್ನೇ ಎದುರಿಸಿದ್ದು. ನಾವು ಎಲ್ಲದಕ್ಕೂ ಪರಾವಲಂಬನೆ, ಎಲ್ಲದಕ್ಕೂ ಆಮದು ಮಾಡ್ಕೊಳ್ತಾ ಇದ್ದದ್ದು. ಯುದ್ಧ ಸಾಮಗ್ರಿಗಳು, ಯುದ್ಧ ವಿಮಾನಗಳು ಇತ್ಯಾದಿ ಶಸ್ತ್ರಾಸ್ತ್ರಗಳು ಅಷ್ಟೇ ಅಲ್ಲ, ಪ್ರತಿಯೊಂದರ ವಿಷಯದಲ್ಲೂ. ಈಗ ಮೋದಿ ಬಂದಂಥ ಈ 10 ವರ್ಷದಲ್ಲಿ ನಿರ್ಭರ್ ಭಾರತದ ಘೋಷಣೆ, ನಮ್ಮದನ್ನು ನಾವೇ ಬೆಳ್ಕೋಬೇಕು, ನಮ್ಮದನ್ನು ನಾವೇ ತಯಾರಿಸ್ಕೋಬೇಕು.
ಈ ಒಂದು ನೆಲೆಗಟ್ಟಿನಲ್ಲಿ ರಫ್ತಿನ ಪ್ರಮಾಣ ಜಾಸ್ತಿಯಾಗಿದೆ, ಆಮದಿನ ಪ್ರಮಾಣ ಕಡಿಮೆಯಾಗಿದೆ. 2024ರ ಆರಂಭ ದಿನಗಳಲ್ಲಿ 3.12% ರಫ್ತಿನ ಪ್ರಮಾಣ ಜಾಸ್ತಿಯಾಗಿದೆ. ಇದು ಬಹಳ ಮುಖ್ಯವಾದದ್ದು. ಯಾವುದೇ ದೇಶ ತನ್ನ ವಸ್ತುಗಳನ್ನು, ತನ್ನ ತಯಾರಿಕಾ ವಸ್ತುಗಳನ್ನು ರಫ್ತು ಮಾಡುವ ಪ್ರಮಾಣವನ್ನು ಹೆಚ್ಚಿಸಿಕೊಂಡಾಗ ಅಲ್ಲಿ GDPಯ ಸ್ಥಿರತೆ ಬರ್ತದೆ ಮತ್ತು ಆರ್ಥಿಕವಾದ ಕುಸಿತ ಕಾಣಲಿಕ್ಕೆ ಸಾಧ್ಯ ಆಗುವುದಿಲ್ಲ. ರಫ್ತು ಮತ್ತು ಆಮದಿನ ಮಧ್ಯೆಯ ಸಮಸ್ಯೆಯು ನಮಗೆ ಯಾವುದೇ ರೀತಿಯಲ್ಲೂ ಬಲಿಷ್ಠವಾಗಿ ಕಾಣ್ತಾ ಇಲ್ಲ. ಆದರೆ ನಮ್ಮ ಮತ್ತೆ ಕಳೆದ 9 ತಿಂಗಳಿನಲ್ಲಿ ಅತ್ಯಂತ ಗಣನೀಯವಾಗಿ ರಫ್ತು ಪ್ರಮಾಣ ಜಾಸ್ತಿಯಾಗಿದೆ, ಆಮದಿನ ಪ್ರಮಾಣ ಗಣನೀಯವಾಗಿ ಕಡಿಮೆಯಾಗಿದೆ. ಇದು ಬಹಳ ಮುಖ್ಯವಾದಂಥ ಪಾಯಿಂಟ್ ಇದು. ಹಾಗಾಗಿ ನಿರ್ಭರ ಭಾರತದ ಒಂದು ಪ್ರಶ್ನೆಯೂ ಇಲ್ಲಿ ಗಂಭೀರವಾಗಿ ಕಾಣುತ್ತೆ. ಮತ್ತು ಆರ್ಥಿಕವಾದಂಥ ಒಂದು ಸಮತೋಲನವಾದಂಥ ದೃಷ್ಟಿ, ಅಭಿವೃದ್ಧಿಗೆ ಅಭಿವೃದ್ಧಿ ಆಗ್ತಾ ಇದೆ, ಜನರಿಗೆ ಕೊಟ್ಟ ಮಾತನ್ನು ಪೂರೈಸ್ಕೊಳ್ತಾ ಇದ್ದಾರೆ, ಬಡ ಜನತೆಗೆ ಮತ್ತು ನೀರಿನ ಕೊರತೆ, ಗ್ಯಾಸ್ ಇಲ್ಲದೇ ಕೊರತೆ ಇತ್ಯಾದಿ ಏನು ಇನ್ಫ್ರಾಸ್ಟ್ರಕ್ಚರ್ ಅಂತೇನಿತ್ತು ಅದೆಲ್ಲವನ್ನ ಪೂರೈಸ್ತಾನೂ ಕೂಡ ಆರ್ಥಿಕವಾದಂಥ ಸ್ಥಿರತೆಯನ್ನು ಕಾದುಕೊಂಡದ್ದು ಈ 10 ವರ್ಷದ ಮೋದಿಯವರ ಸರ್ಕಾರದ ಇಡೀ 75 ವರ್ಷದ ಭಾರತದಲ್ಲಿಯೇ ಬಹಳ ಮಾದರಿ ಅನ್ನೋದು ಎಲ್ಲ ಆರ್ಥಿಕ ತಜ್ಞರು. ಇದನ್ನು ಯಾವುದೇ ಭಾರತದ ಸರ್ಕಾರ ಹೇಳ್ತಾ ಇಲ್ಲ ಅಥವಾ ಭಾರತದ ಆರ್ಥಿಕ ತಜ್ಞರ ವರದಿ ಅಲ್ಲ ಇದು, ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಎಕ್ಸ್ಪರ್ಟ್ಗಳ ಮಾತಿದು. ಅಂತಾರಾಷ್ಟ್ರೀಯ ಮಟ್ಟದ ಆರ್ಥಿಕ ತಜ್ಞರ ಮತ್ತು ವರ್ಲ್ಡ್ ಬ್ಯಾಂಕಿನ ಸಂಘ ಸಂಸ್ಥೆಗಳು ಕೊಟ್ಟಂಥ ರಿಪೋರ್ಟ್ ಇದು, ಅಧಿಕೃತವಾದ ರಿಪೋರ್ಟು ಇದು, ಮೋದಿ ಕೊಟ್ಟಂಥ ಗ್ಯಾರಂಟಿ ರಿಪೋರ್ಟ್ ಅಲ್ಲ. ಮತ್ತು ಇನ್ನೊಂದು ಬಹಳ ಮುಖ್ಯವಾದದ್ದೇನು, ಕರೋನಾದ ನಂತರ ಬಹುತೇಕ ರಾಷ್ಟ್ರಗಳು, ಜಗತ್ತಿನ ಬೇರೆ ಬೇರೆ ಬಲಾಢ್ಯ ರಾಷ್ಟ್ರಗಳಲ್ಲಿ ಉದ್ಯೋಗ ಸಮಸ್ಯೆ ಕಾಣಿಸ್ಕೊಂಡಿದೆ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗಿದೆ, ಉದ್ಯೋಗದ ಒಂದು ಅಭಿವೃದ್ಧಿಯ ಶೇಕಡವಾರು ಸಿಕ್ಕಾಪಟ್ಟೆ ಕುಸಿತ ಕಂಡಿದೆ. ಆದರೆ ಇಲ್ಲಿಯೂ ಭಾರತದ ಬಹಳ ದೊಡ್ಡ ಅಚ್ಚರಿದಾಯಕವಾದಂಥ ಸಂಗತಿ ಅಂತಲೇ ಬಣ್ಣಿಸ್ತಾರೆ ಜಾಗತಿಕ ಮಟ್ಟದ ಆರ್ಥಿಕ ತಜ್ಞರು. ಏನು ಅಂತಂದರೆ, ಕರೋನಾದ ಸಂದರ್ಭದಲ್ಲಿ ಕೂಡ, ಕರೋನಾದ ಹೊಡೆತದ ನಂತರವೂ ಕೂಡ ಭಾರತದಲ್ಲಿ ಉದ್ಯೋಗದ ರೇಷ್ಯೋ ಜಾಸ್ತಿಯಾಗಿದೆ. ಅಂಕಿ ಸಂಖ್ಯೆಗಳನ್ನು ಕೊಡ್ತಾರೆ. ಹೆಚ್ಚು ಉದ್ಯೋಗ ಸೃಷ್ಟಿಯಾದದ್ದಿದ್ರೆ ಜಗತ್ತಿನಲ್ಲಿ ಕರೋನಾದ ಮಹಾಮಾರಿಯ ನಂತರ ಬೇರೆ ದೇಶಗಳಲ್ಲೆಲ್ಲ ಉದ್ಯೋಗದ ಕುಸಿತ ಕಂಡಿದೆ, ನಿರುದ್ಯೋಗ ತಾಂಡವಾಡ್ತಾ ಇದೆ, ಇದ್ದ ಉದ್ಯೋಗಿಗಳನ್ನು ಕಡಿತಗೊಳಿಸಲಾಗ್ತಾ ಇದೆ. ಆದರೆ ಕರೋನಾದ ನಂತರದ ದಿನಗಳಲ್ಲಿ ಕೂಡ ಭಾರತದಲ್ಲಿ ಉದ್ಯೋಗದ ಸಂಖ್ಯೆಯ ಅಭಿವೃದ್ಧಿ ಕಾಣ್ತಾ ಇದೆ, ಹೆಚ್ಚು ಉದ್ಯೋಗದ ನಂಬರ್ಸ್ ಕಾಣಿಸ್ತಾ ಇದೆ. ಜಾಗತಿಕ ಒಂದು ಆರ್ಥಿಕ ಸಂಸ್ಥೆಗಳು ಕೊಡುವಂಥ ನಂಬರ್ಗಳು ಭಾರತದಲ್ಲೇ ಅತ್ಯಂತ ಏರುಮುಖವಾಗಿ ಮತ್ತು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸ್ಕೊಳ್ತಾ ಇದೆ, ಬೇರೆ ಯಾವುದೇ ರಾಷ್ಟ್ರದಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಇನ್ನು ಜರ್ಮನಿ ಸ್ಟೇಬಲ್ ಆಗಿದ್ದರೂ ಸಾಲ ಜಾಸ್ತಿ ಇರೋದ್ರಿಂದ ಜರ್ಮನಿ ಕೂಡ ಮೂರನೇ ಸ್ಥಾನದಲ್ಲಿ ಸ್ಥಿರವಾಗಿ ನಿಲ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ ಅಂತಾರೆ ಟೋಕಿಯೋ ಯೂನಿವರ್ಸಿಟಿ ಎಕ್ಸ್ಪರ್ಟ್ಸ್. ಈಗ ಏನು ನಮ್ಮದು ಅತಿ ಶೀಘ್ರವಾಗಿ 2030 ಹೊತ್ತಿಗೆನೆ ಮೂರನೇ ಆರ್ಥಿಕ ಬಲಿಷ್ಠ ರಾಷ್ಟ್ರವಾಗಿ ನಾವು ಹೊಮ್ಮಲೇಬೇಕು ಅನ್ನುವ ಟಾರ್ಗೆಟನ್ನು ಇಟ್ಕೊಂಡಿದ್ದೇವೆ ಅಂತ ಮೋದಿ ಸರ್ಕಾರ ಏನು ಹೇಳ್ತಾ ಇದೆ, ಅದನ್ನೇ ಟೋಕಿಯೋ ಯೂನಿವರ್ಸಿಟಿ, ವರ್ಲ್ಡ್ ಬ್ಯಾಂಕ್ ಮತ್ತು ಇಂಟರ್ನ್ಯಾಷನಲ್ ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು ಏನು ಅಂತಂದರೆ, ಆ ಜಪಾನು ಇನ್ನೂ ಕುಸಿತವನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಯಾಕೆಂದರೆ ಯುವಕರ ಸಂಖ್ಯೆ ಕಡಿಮೆ, ಕೆಲಸ ಮಾಡುವವರಿಲ್ಲ, ವಯೋವೃದ್ಧರ ರಾಷ್ಟ್ರ ಆಗ್ತಾ ಇದೆ ಅದು. ಆದ್ದರಿಂದ ಅದು ಇನ್ನೂ ಕುಸಿತವನ್ನು ಕಾಣುವ ಸಾಧ್ಯತೆ ಇದೆ. ಜರ್ಮನಿಯಲ್ಲಿ ಈಗ ಸದ್ಯಕ್ಕೆ ಅದು ಮೂರನೇ ಆರ್ಥಿಕ ಬಲಿಷ್ಠ ರಾಷ್ಟ್ರವಾಗಿ ಬಂದರೂ ಕೂಡ ಅಲ್ಲಿ ಸಾಲದ ಹೊರೆ ವಿಪರೀತ ಇರೋದ್ರಿಂದ ಅದು ಮೂರನೇ ಆರ್ಥಿಕ ಬಲಿಷ್ಠ ರಾಷ್ಟ್ರವಾಗಿ ಶಾಶ್ವತವಾಗುವ ಸಾಧ್ಯತೆ ಬಹಳ ಬಹಳ ಕಡಿಮೆ. ಜಪಾನ್ ಇನ್ನೂ ಕುಸಿಬಹುದು, ಜರ್ಮನಿಯೂ ಅಲ್ಲಿಂದ ಕುಸಿಬಹುದು. ಆಗ ಭಾರತ ತನ್ನ ಮೂರನೆಯ ಆರ್ಥಿಕ ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ಮುವ ಕನಸೇನಿದೆಯಲ್ಲ ಅದನ್ನು ಬಹಳ ಅದ್ಭುತವಾಗಿ ಈಡೇರಿಸಿಕೊಳ್ಳುವ ಸ್ಥಿರತೆಯನ್ನು ಈ ಹೊತ್ತಿನಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಲ್ಲೂ ಆರ್ಥಿಕ ಸ್ಥಿರತೆಯನ್ನು ಮೀರಿ ಆರ್ಥಿಕ ಕುಸಿತವನ್ನು ಕಾಣುವಂಥ ಯಾವ ಪ್ರಶ್ನೆಯೂ ಭಾರತಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಅವರ ರಿಪೋರ್ಟ್. ನೋಡಿ, ಅಂತಾರಾಷ್ಟ್ರೀಯ ಮಟ್ಟದ ಆರ್ಥಿಕ ತಜ್ಞರಿಗೆ ಭಾರತ ಒಂದು ಬಹಳ ದೊಡ್ಡ ಇನ್ವೆಸ್ಟ್ಮೆಂಟ್ ಸೆಂಟರ್ ಆಗಿ ಕಾಣಿಸ್ತಾ ಇದೆ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಏನು, ಭವಿಷ್ಯದಲ್ಲಿ ಇಡೀ ಜಗತ್ತಿನಲ್ಲೇ ಬಹಳ ಬ್ರೈಟ್ ಆಗಿ, ಬಹಳ ಸಶಕ್ತವಾಗಿ ಅಂತಾರಾಷ್ಟ್ರೀಯ ಮಟ್ಟದ ಇನ್ವೆಸ್ಟ್ಮೆಂಟ್ಸನ್ನು ನಾವು ಎಲ್ಲಿ ಮಾಡ್ಬೋದು ಅಂತಂದರೆ ಭಾರತ ಅನ್ನೋದು ಬಹಳ ಏಕಚಕ್ರಾಧಿಪತ್ಯದ ರೀತಿಯಲ್ಲಿ ಕಾಣ್ತಾ ಇದೆ. ಯಾವುದೇ ನೋ ಡೌಟ್ ಎಟ್ ಆಲ್ ಅಂತಾರವರು. ಅಂದರೆ ಆ ಥರದ GDPಯನ್ನು, ಆರ್ಥಿಕ ಸ್ಥಿರತೆಯನ್ನು ಕಾದುಕೊಂಡಂಥ ದೇಶ ಭಾರತ. ಉದ್ಯೋಗದ ದೃಷ್ಟಿಯಿಂದ ನಿರುದ್ಯೋಗ ನಿರುದ್ಯೋಗ ಅಂತಾರೆ ಕಾಂಗ್ರೆಸ್ನವರು. ಆದರೆ ಈ ಅಂಕಿಅಂಶಗಳನ್ನು, ಈ ಎಕ್ಸ್ಪರ್ಟ್ಗಳ ರಿಪೋರ್ಟ್ಗಳನ್ನು ಕಣ್ತೆರೆದು ಇವರು ನೋಡಬೇಕು.
ಜಾಗತಿಕವಾಗಿ ಕರೋನಾದ ಹೊಡೆತದ ನಂತರವೂ ಕೂಡ ಎಲ್ಲ ದೇಶದಲ್ಲೂ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಉದ್ಯೋಗದ ಇಡೀ ಶೇಕಡವಾರು ಕಡಿಮೆಯಾಗಿದೆ, ಕುಸಿತ ಕಂಡಿದೆ. ಆದರೆ ಭಾರತದಲ್ಲಿ ಉದ್ಯೋಗದ ಸಂಖ್ಯೆ ಅಭಿವೃದ್ಧಿಯಾಗಿದೆ, ಶೇಕಡವಾರು ಗಣನೀಯವಾಗಿ ಏರಿದೆ. ಮತ್ತು ಯಾವುದೇ ರೀತಿಯಲ್ಲೂ ಆರ್ಥಿಕ ಕುಸಿತ ಬರುವ ಪ್ರಶ್ನೆಯೇ ಇಲ್ಲ. GDP ಸ್ಥಿರವಾಗಿದೆ. 7% GDPಯ ಗ್ರೋತ್ ಏನಿದೆ ಅದು 25-26ರವರೆಗೂ ನಿರಂತರವಾಗಿ ಮುಂದುವರಿಲಿಕ್ಕೆ ಸಾಧ್ಯತೆ ಇದೆ. ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದ ಆರ್ಥಿಕ ತಜ್ಞರ ಅಂಬೋಣ. ಹಾಗಾಗಿ ಆರ್ಥಿಕವಾದಂಥ ಒಂದು ಬಲಿಷ್ಠತೆ ಒಂದು ದೇಶಕ್ಕೆ ಬರ್ತದೆ ಅಂತಾದರೆ, ಬಂದಿದೆ ಅಂತಾದರೆ, ಅದಕ್ಕಿಂತ ಅಭಿವೃದ್ಧಿಯ ವ್ಯಾಖ್ಯೆ ಇನ್ನೇನಿದೆ? ಅದಕ್ಕಿಂತ ಇನ್ನೊಂದು ಅಭಿವೃದ್ಧಿಯ ಮಾದರಿ ಏನಿದೆ? ನೀವು UPA ಸರ್ಕಾರದಲ್ಲಿ ಯಾಕೆ ಸಾಧ್ಯವಾಗಿಲ್ಲ ಇದು? 11ನೇ ಸ್ಥಾನ ಅಂತ ಘೋಷಣೆ ಮಾಡ್ಕೊಂಡು ಕೂತಿದ್ರಲ್ಲ, ಈಗ 5ರಿಂದ 4, 4ರಿಂದ ಈಗ 3ಕ್ಕೆ ಬರಲಿಕ್ಕೆ ಎಲ್ಲ ವಾತಾವರಣವೂ ಪೂರಕವಾಗಿದೆ. ಇಲ್ಲಿ ಭಾರತದ ಆರ್ಥಿಕ ಸ್ಥಿರತೆ ಅಷ್ಟು ಗಟ್ಟಿಯಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದ ಆರ್ಥಿಕ ಕುಸಿತ ತೀವ್ರವಾದಂಥ ಚಿಂತಾಜನಕ ಸ್ಥಿತಿಗೆ ಬಂದು ಮುಟ್ಟಿದೆ. ಹೀಗಿರುವಾಗ ಕಾಂಗ್ರೆಸ್ಸಿಗರ ಈ 10 ವರ್ಷದ ಶೂನ್ಯ 10 ವರ್ಷ ಅಭಿವೃದ್ಧಿ ಆಗಿಲ್ಲ, ನಿರುದ್ಯೋಗ ಸಮಸ್ಯೆ, ಬೆಲೆ ಏರಿಕೆ ಇವೆಲ್ಲ ಕೂಡ ಬೊಗಳೆ ಅನ್ನೋದು ಈ ಒಂದು ಸರ್ವೆ ರಿಪೋರ್ಟಿಂದ ಅಥವಾ ಈ ಎಕ್ಸ್ಪರ್ಟ್ಗಳ ರಿಪೋರ್ಟಿಂದ 100ಕ್ಕೆ 100% ಸತ್ಯವಾಗಿ ನಮಗೆ ಕಣ್ಣೆದುರು ನಿಲ್ತದೆ. ನಾನು ಯಾಕೆ ಇದನ್ನು ನಿಮ್ಮೆದುರು ಇಟ್ಟೆ ಅಂತಂದರೆ, ಯಾವುದೇ ಒಂದು ತಜ್ಞತೆ ಇರಬೇಕಾಗತ್ತೆ, ಒಂದು ಲಿಟ್ಮಸ್ ಪೇಪರು. ನಮ್ಮನ್ನು ನಾವು ಹೇಗೆ ಗುರುತಿಸ್ಕೊಳ್ಬೇಕು ಅಂದರೆ ಅದು ಅಂತಾರಾಷ್ಟ್ರೀಯ ಮಟ್ಟದ ಆರ್ಥಿಕ ತಜ್ಞರ ರಿಪೋರ್ಟ್ಗಳ ಮೇಲೆ ನಾವು ಗುರುತಿಸ್ಕೋಬೇಕು, ವರ್ಲ್ಡ್ ಬ್ಯಾಂಕಿನ ರಿಪೋರ್ಟ್ ಮೇಲೆ ನಾವು ನಮ್ಮನ್ನು ಗುರುತಿಸ್ಕೋಬೇಕು, ಮತ್ತು ಜಾಗತಿಕ ಮಟ್ಟದಲ್ಲಿರುವಂಥ ಫಿನಾನ್ಷಿಯಲ್ ಎಕ್ಸ್ಪರ್ಟ್ಸ್ ಏನು ಹೇಳ್ತಾರೆ ಅದು ಭಾರತದ ಒಟ್ಟು ಚಿತ್ರಣವಾಗಿ ನಮಗೆ ಕಾಣ್ತದೆ. ನಾವು ರಾಜಕೀಯವಾಗಿ ಇಲ್ಲಿ ಏನು ಬೇಕಾದರೂ ಹೇಳ್ಬೋದು, ಯಾವುದೇ ರೀತಿಯಲ್ಲೂ ನಾವು ಕಾಂಗ್ರೆಸ್ಸು BJP ಮೇಲೆ ಆರೋಪ ಮಾಡ್ಬೋದು, ಅಥವಾ ಮೋದಿಯವರು ನಾವು ಹಾಗೆ ಮಾಡಿದ್ದೇವೆ ಹೀಗೆ ಮಾಡಿದ್ದೇವೆ ಅಂತ ಅವರು ಕೊಚ್ಚಿಕೊಳ್ಳೋದೆಲ್ಲ ಬೊಗಳೆ ಅಂತಲೇ ಕರೆದು ಬಿಡ್ಬೋದು. ಆದರೆ ಇವರಿಗೇನಾಗಿದೆ, ಇವರು ಕೊಟ್ಟುವ ರಿಪೋರ್ಟು ಪಕ್ಕಾ ರಿಪೋರ್ಟ್ ಇದು. ಈ ರಿಪೋರ್ಟ್ನಲ್ಲಿ ಏನು ಹೇಳ್ತಾ ಇದೆ ಅನ್ನೋದೇ ನಮ್ಮ ಭಾರತದ ಭವಿಷ್ಯ ಅಂತ ನಾನು ನಂಬಿದ್ದೇನೆ. ಹಾಗಾಗಿ ಭಾರತ ಆರ್ಥಿಕವಾಗಿ ಅತ್ಯಂತ ಬಲಿಷ್ಠತೆಯತ್ತ ಮುನ್ನುಗ್ಗುತ್ತಾ ಇದೆ. ಮತ್ತು ರಫ್ತಿನ ವ್ಯವಹಾರ ಇರ್ಬೋದು, ಆಮದಿನ ವ್ಯವಹಾರ ಇರ್ಬೋದು, ಅದು ಸಾಗರದ ಇಡೀ ಮಾರ್ಗದಲ್ಲಿ ಆಗುವಂಥ ಎಲ್ಲ ಈ ನಮ್ಮ ಹಡಗುಗಳನ್ನು ಅಲ್ಲಿ ಅಡ್ಡ ಹಾಕೋದು, ಆ ಕಡಲ್ಗಳ್ಳರ ಹಾವಳಿ, ಇದೆಲ್ಲವನ್ನು ಸಶಕ್ತವಾಗಿ ಇತ್ತೀಚೆಗೆ ಎದುರಿಸಿದ್ದನ್ನು ನೀವು ಗಮನಿಸಿದ್ದೀರಿ.
ಬಹಳಷ್ಟು ಸಂದರ್ಭದಲ್ಲಿ ನಮ್ಮ ಹಡಗುಗಳ ಮೇಲೆ ಕಳ್ಳರ ದಾವಳಿಯಾದಾಗ ಕಡಲ್ಗಳ್ಳರದು ಅದರ ಸಮರ್ಥವಾಗಿ ನಮ್ಮ ನೇವಿ ಡಿಪಾರ್ಟ್ಮೆಂಟು ಅದನ್ನು ಎದುರಿಸಿದೆ ಮತ್ತು ನಮ್ಮ ಹಡಗನ್ನು ಬಿಡಿಸಿಕೊಂಡಿದೆ. ಹಾಗಾಗಿ ನಾವು ಆ ಕಡೆಯೂ ಸಶಕ್ತವಾಗಿದ್ದೇವೆ ಬೇರೆ ದೇಶಗಳಿಗೆ ಹೋಲಿಸಿದರೆ. ನಮಗೆ ಸಾಗರಯಾನ ಯಾವುದೇ ರೀತಿಯಲ್ಲೂ ರಫ್ತಿನಲ್ಲೂ ಆಮದಿನಲ್ಲೂ ನಮಗೆ ತೊಂದರೆ ಆಗ್ತಾ ಇಲ್ಲ. ಆದ ಮತ್ತು ತೊಂದರೆ ಈಡಾದಾಗೆಲ್ಲ ಅದನ್ನು ಸಶಕ್ತವಾಗಿ ನಮ್ಮ ಸೇನೆ ಎದುರಿಸಿದೆ. ಹಾಗಾಗಿ ಆರ್ಥಿಕವಾದಂಥ ಯಾವುದೇ ಒಂದು ಹಿನ್ನಡೆಗೆ ಭಾರತ ತುತ್ತಾಗಿಲ್ಲ. ಇದು ಈ ಹೊತ್ತಿನ ಅಂತಾರಾಷ್ಟ್ರೀಯ ಮಟ್ಟದ ತಜ್ಞರ ರಿಪೋರ್ಟ್ ಇದು. ಇದು ಮೋದಿ ಗ್ಯಾರಂಟಿ. 2030ಕ್ಕೆ ನಾವು ಜಗತ್ತಿನ ಮೂರನೇ ಆರ್ಥಿಕ ಬಲಿಷ್ಠ ರಾಷ್ಟ್ರವಾಗಿ ಹೊಮ್ಮುತ್ತೇವೆ ಅಂತ ಅವರು ಹೇಳೋದು ಕೇವಲ ಎಲೆಕ್ಷನ್ ಗಿಮಿಕ್ಸ್ ಅಲ್ಲ, ಕೇವಲ ಬೊಗಳೆ ಅಲ್ಲ, ಕೇವಲ BJPಯ ಮ್ಯಾನಿಫೆಸ್ಟೋದ ಮಾತು ಅಲ್ಲ. ಇದು ಪ್ರಾಕ್ಟಿಕಲ್ ಆದಂಥ ಜಾಗತಿಕವಾದಂಥ ಆರ್ಥಿಕ ತಜ್ಞರು, ಮುಖ್ಯವಾಗಿ ಟೋಕಿಯೋ ಯೂನಿವರ್ಸಿಟಿಯ ಎಕ್ಸ್ಪರ್ಟ್ಸ್ಗಳು ಕೊಟ್ಟಂಥ ಜಪಾನ್ ಮತ್ತು ಇಂಗ್ಲೆಂಡು ಮತ್ತು ಇತರ ಆರ್ಥಿಕ ಕುಸಿತ ದೇಶಗಳನ್ನು ಕಂಪ್ಯಾರಿಸನ್ ಮಾಡಿಕೊಟ್ಟಂಥ ರಿಪೋರ್ಟ್ ಇದು. ಸಿದ್ದು ಅವರೇ, ಖರ್ಗೆ ಅವರೇ, ಕಾಂಗ್ರೆಸ್ಸಿಗರೇ, ರಾಹುಲ್ ಅವರೇ, ದಯವಿಟ್ಟು ಈ ರಿಪೋರ್ಟ್ ನಿಮಗೂ ಸಿಗತ್ತೆ ಆನ್ಲೈನಲ್ಲಿ, ಇದನ್ನು ತರಿಸ್ಕೊಂಡು ನೋಡಿ. ಆಮೇಲೆ ಜನರನ್ನ ಮತಿಗೆಡಿಸುವ, ಬುದ್ಧಿಗೆಡಿಸುವ ಕೆಲಸವನ್ನು ಅಥವಾ ಸುಳ್ಳುಗಾರಿಕೆಯನ್ನು ನಿರಂತರವಾಗಿ ನೀವು ಮುಂದುವರಿಸ್ಬೋದು, ಏನೂ ಸಮಸ್ಯೆ ಇಲ್ಲ. ನಮಸ್ತೆ.